ಅಮೆರಿಕದಲ್ಲಿ ಭಾರತೀಯ ಮೂಲದ ವ್ಯಕ್ತಿಯ ಬಂಧನ ಸುದ್ದಿಯು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ಸದ್ದು ಮಾಡ್ತಿದೆ. ಅಮೆರಿಕದ ವಲಸೆ ಅಧಿಕಾರಿಗಳು ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಸೂಕ್ತ ದಾಖಲೆಗಳಿಲ್ಲದೆ ಅಮೆರಿಕದಲ್ಲಿ ಅಧಿಕಾರಿಗಳ ಕಣ್ತಪ್ಪಿಸಿ ಓಡಾಡಿಕೊಂಡಿರುವ ಮಂಜೋತ್ ಸಿಂಗ್ ಅಮೆರಿಕಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡಿರುವುದು ಅಷ್ಟೇ ಅಲ್ಲ, ಹತ್ತಾರು ಅಪರಾಧ ಪ್ರಕರಣಗಳು ಈತನ ಮೇಲಿವೆ. ಈಗಾಗಲೇ ಪ್ರಾದೇಶಿಕ ಪೊಲೀಸರಿಂದ ಹಲವು ಬಾರಿ ಬಂಧನಕ್ಕೆ ಒಳಗಾಗಿ ಮತ್ತೆ ತನ್ನ ಕೈಚಳಕ ಮುಂದುವರೆಸಿದ್ದ. ಕೊನೆಗೂ ಮಂಜೋತ್ನನ್ನ ಬಂಧಿಸಿರುವ ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಇಲಾಖೆಯ ಅಧಿಕಾರಿಗಳು ದೇಶದಿಂದ ಗಡಿಪಾರು ಮಾಡೋಕೆ ಸಿದ್ಧತೆ ಮಾಡ್ತಿದ್ದಾರೆ. ಯಾರು ಈ ಮಂಜೋತ್ ಸಿಂಗ್? ವಲಸೆ ಅಧಿಕಾರಿಗಳು ಈತನ ಹಿಂದೆ ಬಿದ್ದಿದ್ದೇಕೆ? ಅಮೆರಿಕದಲ್ಲಿ ಭಾರತೀಯ ಯುವಕನೊಬ್ಬನ ಅಪರಾಧಗಳ ಸರಣಿಗೆ ಇದೀಗ ತೆರೆ ಬಿದ್ದಿದೆ. ಇಪ್ಪತ್ತೈದು ವರ್ಷ ವಯಸ್ಸಿನ ಮಂಜೋತ್ ಸಿಂಗ್ ಎಂಬ ಭಾರತೀಯ ಪ್ರಜೆ ಅಮೆರಿಕದಲ್ಲಿ ಸರಣಿ ಅಪರಾಧಗಳನ್ನು ಎಸಗಿ ಇದೀಗ ಅಲ್ಲಿನ ಇಮಿಗ್ರೇಷನ್ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾನೆ. ಈತನನ್ನ ಭಾರತಕ್ಕೆ ಗಡಿಪಾರು ಮಾಡುವ ಸಾಧ್ಯತೆ ಇದೆ. ಯುವಕ ಮಂಜೋತ್ ಸಿಂಗ್ ಅಮೆರಿಕಕ್ಕೆ ಪ್ರವೇಶಿಸಿರೋದೇ ಅಕ್ರಮವಾಗಿ. ಯಾವಾಗ ಮತ್ತು ಹೇಗೆ ಅಮೆರಿಕಕ್ಕೆ ಪ್ರವೇಶ ಮಾಡಿದೆ ಅನ್ನೋ ಬಗ್ಗೆ ಅಧಿಕಾರಿಗಳು ನಿಖರವಾದ ಮಾಹಿತಿಯನ್ನು ಕೊಟ್ಟಿಲ್ಲ. ಆದರೆ ಅಕ್ರಮವಾಗಿ ನೆಲೆಸಿದ್ದ ಈತ ಅಲ್ಲಿನ ಕಾನೂನುಗಳನ್ನ ಗಾಳಿಗೆ ತೂರಿ ಅಪರಾಧ ಜಗತ್ತಿಗೆ ಕಾಲಿಟ್ಟಿದ್ದ. ಉದ್ಯೋಗ ಹುಡುಕಿ ಬಂದನೋ, ಕನಸುಗಳ ಬೆನ್ನತ್ತಿ ಬಂದನೋ, ಭಂಡ ಧೈರ್ಯದಲ್ಲಿ ಅಕ್ರಮವಾಗಿ ಅಮೆರಿಕಕ್ಕೆ ಪ್ರವೇಶ ಮಾಡಿದ್ನೋ ಗೊತ್ತಿಲ್ಲ. ಆದರೆ ಉತ್ತಮ ಓದು, ಉದ್ಯೋಗ ಇದ್ದವರು ಕೂಡ ಒಂದಷ್ಟು ದಾಖಲೆಗಳ ವಿಚಾರದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಉದಾಹರಣೆಗಳ ನಡುವೆ ಏನೂ ಇಲ್ಲದೆ ಈತ ಅಮೆರಿಕದಲ್ಲಿ ಬದುಕು ಸಾಗಿಸುತ್ತಿದ್ದ. ಅದಕ್ಕಾಗಿ ಕಂಡುಕೊಂಡ ದಾರಿಯೇ ಕ್ರೈಮ್. ಈ ಪಟ್ಟಿಯನ್ನು ನೋಡಿದ್ರಲ್ಲ, ಇಂಥ ಹತ್ತಾರು ಪ್ರಕರಣಗಳು ಮಂಜೋತ್ ಸಿಂಗ್ನ ಮೇಲಿವೆ. ಹಲವು ಬಾರಿ ಟ್ರಾಫಿಕ್ನ ಕಾನೂನು ಉಲ್ಲಂಘನೆ ಮಾಡಿರುವ ಕೇಸ್ಗಳಿವೆ. ವಾಷಿಂಗ್ಟನ್ನ ಸಿಯಟಲ್ ನಗರದಲ್ಲಿ ಮಂಜೋತ್ ಸಿಂಗ್ನ ಅಪರಾಧಗಳ ಪಟ್ಟಿ ಬಹಳ ದೊಡ್ಡದಿದೆ. ದರೋಡೆ, ಕಳ್ಳತನ, ಇನ್ನೊಬ್ಬರಂತೆ ಫೇಕ್ ಮಾಡಿ ವಂಚಿಸುವುದು, ಹಲ್ಲೆ ನಡೆಸುವುದು ಮತ್ತು ಕುಡಿದು ವಾಹನ ಚಲಾಯಿಸುವಂತಹ ಅಪರಾಧಗಳಲ್ಲಿ ಈತ ಭಾಗಿಯಾಗಿದ್ದ. ಈ ಕಾರಣಗಳಿಗಾಗಿ ಸ್ಥಳೀಯ ಪೊಲೀಸರಿಂದ ಸುಮಾರು ಆರು ಬಾರಿ ಈತ ಬಂಧನಕ್ಕೊಳಗಾಗಿದ್ದ. ಆದರೆ ಪ್ರತಿ ಬಾರಿಯೂ ಹೇಗೋ ತಪ್ಪಿಸಿಕೊಂಡಿದ್ದಾನೆ. ಆದರೆ ಈತನ ಆಟ ಹೆಚ್ಚು ದಿನ ನಡೆಯಲಿಲ್ಲ. ಅಮೆರಿಕದ ಇಮಿಗ್ರೇಷನ್ ಮತ್ತು customs enforcement I C E, homeland security investigations ಮತ್ತು ಯುಎಸ್ ಬಾರ್ಡರ್ ಪ್ಯಾಟ್ರೋಲ್ನ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ಮಂಜೋತ್ ಸಿಂಗ್ನನ್ನ ಬಂಧಿಸಿದ್ದಾರೆ. ಸದ್ಯ ಈತ ಐಸಿಇ ಅಧಿಕಾರಿಗಳ ವಶದಲ್ಲಿದ್ದು ಗಡಿಪಾರು ಪ್ರಕ್ರಿಯೆ ಒಳಪಡಿಸಲಾಗುತ್ತಿದೆ. ಮಂಜೋತ್ ಸಿಂಗ್ ಪ್ರಕರಣವನ್ನ ಅಮೆರಿಕದ ವಲಸೆ ಅಧಿಕಾರಿಗಳು ಅಕ್ರಮ ವಲಸಿಗರು ಕಾನೂನು ಉಲ್ಲಂಘಿಸಿರುವವರೆಗೂ ಎಚ್ಚರಿಕೆಯಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಅಕ್ರಮವಾಗಿ ದೇಶದಲ್ಲಿ ನೆಲೆಸಿ ಪದೇ ಪದೇ ಕಾನೂನು ಉಲ್ಲಂಘಿಸುವ ವಿದೇಶಿ ಪ್ರಜೆಗಳನ್ನ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ಅವರನ್ನ ಶೀಘ್ರದಲ್ಲೇ ಬಂಧಿಸಿ ಗಡಿಪಾರು ಮಾಡಲಾಗುವುದು ಎಂದು ಐಸಿಇ ಪೋಸ್ಟ್ ಮಾಡಿದೆ. ಕೆಲವು ನಗರಗಳಲ್ಲಿ ಅಕ್ರಮ ವಲಸಿಗರಿಗೆ ಅವಕಾಶ.
ಸಾವಿರಕ್ಕೂ ಹೆಚ್ಚು ಭಾರತೀಯರು ಗಡಿಪಾರು. ಅಮೆರಿಕದ ಕೆಲವು ನಗರಗಳಲ್ಲಿ ಸ್ಯಾಂಕ್ಚುರಿ ಸಿಟಿ ಅಥವಾ ಸುರಕ್ಷಿತ ನಗರಗಳಲ್ಲಿ ವಲಸಿಗರಿಗೆ ಸಂಬಂಧಿಸಿದಂತೆ ನೀತಿಗಳಲ್ಲಿ ವ್ಯತ್ಯಾಸಗಳಿವೆ. ಅಲ್ಲಿನ ನೀತಿಗಳೇ ಮಂಜೋತ್ನಂತಹ ಅಪರಾಧಿಗಳಿಗೆ ರಕ್ಷಣೆ ನೀಡುತ್ತಿವೆ ಎಂದು ಐಸಿಇ ಅಧಿಕಾರಿಗಳು ಟೀಕಿಸಿದ್ದಾರೆ. ಈತ ನೀತಿಗಳಿಂದಾಗಿಯೇ ಆತ ಹಲವು ಬಾರಿ ಬಂಧನವಾದರೂ ಗಡಿಪಾರಿನಿಂದ ತಪ್ಪಿಸಿಕೊಂಡಿರುವ ಸಾಧ್ಯತೆ ಇದೆ. ಸೂಕ್ತ ದಾಖಲೆಗಳಿಲ್ಲದೆಯೂ ಕೆಲವು ನಗರಗಳಲ್ಲಿ ವಿದೇಶಿಯರು ವಾಸಿಸುವುದಕ್ಕೆ ಅಲ್ಲಿನ ಸ್ಥಳೀಯ ಆಡಳಿತವು ಅವಕಾಶ ಕೊಟ್ಟಿದೆ. ಅಮೆರಿಕದ ಕಾನೂನುಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಇದೇ ವರ್ಷ ಸಾವಿರಕ್ಕೂ ಹೆಚ್ಚು ಭಾರತೀಯರನ್ನ ಅಮೆರಿಕದಿಂದ ಗಡಿಪಾರು ಮಾಡಲಾಗಿದೆ. ಇದು ಅಮೆರಿಕದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿರುವ ಇತರರಿಗೆ ಸ್ಪಷ್ಟ ಸಂದೇಶವನ್ನು ರವಾನಿಸಿದೆ. ಒಟ್ನಲ್ಲಿ ಅಕ್ರಮವಾಗಿ ಅಮೆರಿಕ ಸೇರಿ ಗಂಭೀರ ಅಪರಾಧಗಳಲ್ಲಿ ಭಾಗಿಯಾಗಿ ಆರು ಬಾರಿ ಬಂಧನಕ್ಕೆ ಒಳಗಾಗಿದ್ದ ಇಪ್ಪತ್ತೈದು ವರ್ಷದ ಮಂಜೋತ್ ಸಿಂಗ್ ಇದೀಗ ತನ್ನ ಕೃತ್ಯಗಳಿಗೆ ತಕ್ಕ ಶಿಕ್ಷೆ ಅನುಭವಿಸಲಿದ್ದಾನೆ. ಅಮೆರಿಕದ ಕೋರ್ಟ್ ಅಲ್ಲಿಯೇ ಶಿಕ್ಷೆ ವಿಧಿಸುವುದಕ್ಕಿಂತಲೂ ಭಾರತಕ್ಕೆ ಗಡಿಪಾರು ಮಾಡುವ ಸಾಧ್ಯತೆಗಳಿವೆ. ವಿದೇಶಿಯರು ತಾವು ಇರುವ ದೇಶದ ನೆಲದ ಕಾನೂನನ್ನು ಸರಿಯಾಗಿ ಪಾಲನೆ ಮಾಡುವುದು ಅತ್ಯವಶ್ಯಕ ಅನ್ನೋದು ಇಂತಹ ಪ್ರಕರಣಗಳಿಂದ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ.